ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಉದ್ಯೋಗ ಮೇಳ ಆಗ್ತಾ ಇದೆ. ಅದರ ರೂವಾರಿಗಳು ಉಸ್ತುವಾರಿ ಜಿಲ್ಲೆ ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರು, ಆಹಾರ ಸಚಿವರಾಗಿ ಈಗಾಗಲೇ ಅನೇಕ ಕೆಲಸ ಕಾರ್ಯಗಳನ್ನು, ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥವ್ರು. ಮೊದಲನೇದಾಗಿ ಗ್ರಾಮಾಂತರ ಜಿಲ್ಲೆಯಲ್ಲಿ ಮತ್ತು ಬಯಲುಸೀಮೆಯ ಜಿಲ್ಲೆಗಳ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉದ್ಯೋಗ ಸಿಗಲಿ ಅನ್ನೋ ಉದ್ದೇಶದಲ್ಲಿ ಉದ್ಯೋಗ ಮೇಳ ಮಾಡ್ತಾ ಇದ್ದಾರೆ. ಸರ್, ಉದ್ಯೋಗ ಮೇಳ ಮಾಡ್ತಾ ಇದ್ದೀರಿ, ಮೊದಲನೇದಾಗಿ ನಿಮಗೆ ಅಭಿನಂದನೆಗಳು. ಈ ನಿಟ್ಟಿನಲ್ಲಿ ಜನರಿಂದ ಮತ್ತು ಕೈಗಾರಿಕೆಗಳಿಂದ ಹೇಗೆ ಸ್ಪಂದನೆ ಸಿಗ್ತಾ ಇದೆ?
ಬಹಳ ಒಳ್ಳೆಯ ಸ್ಪಂದನೆ ಇದೆ. ಸುಮಾರು ಒಂದು ನೂರ ಐವತ್ತು ಕೈಗಾರಿಕೆ ಮುಖ್ಯಸ್ಥರು ಇವತ್ತು ಭಾಗವಹಿಸಿದ್ದಾರೆ ಅಂದರೆ ಸ್ಪಂದನೆ ಚೆನ್ನಾಗಿದೆ. ಮತ್ತು ಕೆಲಸ ಬೇಕನ್ನೋರು ಕೂಡ ಹದಿನಾರು ಹದಿನೇಳು ಸಾವಿರ ಜನ ಈಗಾಗಲೇ ಎನ್ರೋಲ್ಮೆಂಟ್ ಆಗಿದ್ದಾರೆ. ಇನ್ನೂ ಆಗೋರಿದ್ದಾರೆ, ಇಪ್ಪತ್ತಕ್ಕೆ ಮೀರ್ತದೆ. ಅಂದರೆ ನಮ್ಮ ಉದ್ದೇಶ ಗ್ರಾಮಾಂತರ ಪ್ರದೇಶದ ಜನ ವಿಶೇಷವಾಗಿ ವಿದ್ಯಾವಂತರಾಗಿರ್ತಾರೆ, ಕೆಲಸ ಸಿಗೋದಿಲ್ಲ, ಎಲ್ರಿಗೂ ಸರ್ಕಾರಿ ಕೆಲಸ ಕೊಡೋಕ್ಕೂ ಆಗಲ್ಲ. ಆದ್ದರಿಂದ ಅವರ ಜೊತೆಗೆ ಜಮೀನನ್ನು ಕಳ್ಕೊಂಡಿರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಅವರಿಗೆ ಭೂಮಿನೇ ಇರಲ್ಲ. ಅಂಥ ಜನಕ್ಕೆಲ್ಲನೂ ವಿದ್ಯಾವಂತರಾಗಿದ್ದಾರೆ ಅಥವಾ ಯಾವುದೇ ವರ್ಗದವರಾಗಲಿ, ಈ ವಿದ್ಯಾವಂತರಾಗಿ ಕೆಲಸ ಇಲ್ಲ ಅಂತೇಳೋರಿಗೆ ಇವರಿಗೆ ಕೆಲಸ ಕೊಡಬೇಕು ಅಂತ ಈ ಒಂದು ಚಿಂತನೆ. ನಾನು ಹಿಂದೆ ಕೇಂದ್ರದಲ್ಲಿ ಎಮ್ ಎಸ್ ಎಂ ಮಂತ್ರಿ ಇದ್ದಾಗ ಒಂದು ದೊಡ್ಡ ಬೃಹತ್ ಒಂದು ಉದ್ಯೋಗ ಮೇಳ ಮಾಡಿದ್ದೆ. ಅದೇ ರೀತಿಯಲ್ಲಿ ಇವತ್ತು ಇಲ್ಲಿ ಮಾಡೋದಕ್ಕೆ ಜಿಲ್ಲಾಡಳಿತ, ಸಿ ಒ, ಡಿ ಸಿ ಅವರು ಇವರೆಲ್ಲ ಒಳ್ಳೆ ಕೆಲಸ ಮಾಡಿ ಒಂದು ತಯಾರಿ ಮಾಡಿದ್ದಾರೆ. ಇದರಿಂದ ಒಂದಷ್ಟು ಜನಕ್ಕೆ ಕೆಲಸ ಸಿಕ್ಕಲಿ. ಒಂದು ವೇಳೆ ಈ ಎನ್ರೋಲ್ ಆಗಿರೋರಿಗೆ ಒಂದು ಟ್ರೈನಿಂಗ್ ಕೊಡೋದ್ರ ಮುಖಾಂತರ ಈ ಕಂಪ್ನಿಗಳಿಗೆ ಎಂಥ ಟ್ರೈನಿಂಗ್ ಬೇಕು ಅಂಥ ಟ್ರೈನಿಂಗನ್ನು ಕೊಟ್ಟು ತಯಾರಿ ಮಾಡೋದಕ್ಕೆ ಕೂಡ ನಾನು ಪ್ಲ್ಯಾನ್ ಮಾಡ್ತೀನಿ. ನನ್ನ ಉದ್ದೇಶ ಮನೆಗೊಂದು ಉದ್ಯೋಗ.
ಎಷ್ಟು ಜನಕ್ಕೆ ಓಕೆ ಎಷ್ಟು ಜನಕ್ಕೆ ಉದ್ಯೋಗ ಮೇಳದಿಂದ ಉದ್ಯೋಗ ಭಾಗ್ಯ ಸಿಗ್ಬೋದು ಸರ್?
ಇಡೀ ಜಿಲ್ಲೆ ನಾವು ಇಪ್ಪತ್ತು ಸಾವಿರ ಜನ ಬರ್ತಾರೆ, ಎಲ್ರಿಗೂ ಸಿಗಬೇಕು ಅಂತ ನನ್ನ ಆಸೆ.
ಓಕೆ, ಇದು ಸಚಿವರ ಮಾತು.
Thank you.
ಉದ್ಯೋಗ ಮೇಳ ಯಶಸ್ವಿಯಾಗಲಿ, ಬಯಲುಸೀಮೆ ಭಾಗದ ಜನಕ್ಕೆ ಉದ್ಯೋಗ ಸಿಗುವಂತಾಗಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೇವನಹಳ್ಳಿ.